ನಮಸ್ತೆ ಗೆಳೆಯರೆ, ಸ್ತ್ರೀ ರಕ್ಷಾ ವತಿಯಿಂದ Ahoratra. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾನ್ವಿ ಎನ್ನುವ ಹೆಣ್ಣು ಮಗಳನ್ನ ತುಂಬಾ ವಿಚಿತ್ರವಾಗಿ, ಅಶ್ಲೀಲವಾಗಿ ಹೆಣ್ಣ ನಿಂದನೆಗಳನ್ನು ಮಾಡಿರುವವರನ್ನ ಖಂಡಿಸುತ್ತಾ, ಆ ಧೂರ್ತರನ್ನ ಷಂಡ ನಾಮರ್ದ ನಿರ್ಲಿಂಗಿ ನಪುಂಸಕರು ಎಂದು ಘೋಷಿಸುತ್ತಾ, ಆ ಮಗುವಿಗೆ ಧೈರ್ಯ ತುಂಬಲು ನಾವಿದ್ದೇವೆ, ಸ್ತ್ರೀ ರಕ್ಷಾ Karnataka ದವರು ಎಲ್ಲ ಯುವಕರು ಇದ್ದೇವೆ, ಹೆದರದಿರು ಬಂಗಾರು, ಇಂತಹ ಕ್ರಿಮಿಕೀಟಗಳಿಗೆ ಅಂಜದಿರು ಎಂದು ಹೇಳುತ್ತಿದ್ದೇವೆ. ಈ ಸ್ತ್ರೀ ರಕ್ಷಾ ಸಂಘಟನೆ ಹುಟ್ಟಿದ್ದೇ ಒಂದು ವಿಶೇಷ ಸಂದರ್ಭದಲ್ಲಿ. ಕಿಚ್ಚ ಸುದೀಪ್ ಎಂಬ ನಟನೊಬ್ಬ ಜೂಜಾಡಿಸುತ್ತಿದ್ದ, ಜನರು ಆತ್ಮಹತ್ಯೆಗೆ ಬಲಿಯಾದರು. ಅದನ್ನ ಖಂಡಿಸುತ್ತಾ Ahoratra ಜೂಜಾಡಿಸಬೇಡೆಂದಾಗ ಅವನ ಅನುಯಾಯಿಗಳು ಕ್ರೂರವಾಗಿ ಅಹೋರಾತ್ರನ ಮನೆಯ ಹೆಣ್ಣುಗಳನ್ನ ನಿಂದನೆ ಮಾಡೋದಲ್ಲದೆ ಅಶ್ಲೀಲತೆಯ ಪರಮಾವಧಿಗೆ ತೆಗೆದುಕೊಂಡು ಹೋದರು. ಅದನ್ನ Karnataka ದ ಎಲ್ಲರ ಗಮನಕ್ಕೂ ತಂದ Ahoratra ಆ ಸಂಘಟನೆಯ ನಾಯಕತ್ವ ಹೊತ್ತ ಕಿಚ್ಚ ಸುದೀಪ ತುಟಿಕ್ ಪಿಟಿಕ್ ಅನ್ನದೆ ಕರೋನಾದಿಂದ ಕೋಣೆ ಸೇರಿದ. ಆಗ ಅಹೋರಾತ್ರನ ಹೆಣ್ಣು ಮಗಳು, ಅಪ್ಪ ನಮಗೋಸ್ಕರ ನೀನು ಹೋರಾಡದಿದ್ರು ಇಂತಹ ಸೋಷಿಯಲ್ ಮೀಡಿಯಾದ ಪುಂಡರಿಂದ Karnataka ದಲ್ಲಿ ಅನೇಕರಿಗೋಸ್ಕರ ಹೋರಾಡಬೇಕು ಅಂತ ಹೇಳಿದಾಗ ಆರಂಭವಾದದ್ದು ಸ್ತ್ರೀ ರಕ್ಷಾ. ಯಾವುದೇ ಹೆಣ್ಣು ಮಗು ಆಗ್ಲಿ, ಅದು ಶತ್ರುಗಳದ್ದೇ ಆಗ್ಲಿ ಮಿತ್ರರದ್ದೇ ಆಗ್ಲಿ, ಅದನ್ನು ನಾವು ಕಾಪಾಡುತ್ತೇವೆ ಹೆಣ್ಣ ರಕ್ಷಣೆಯ ದೆಸೆಯಿಂದ. ಅಂತಹ ಹೆಣ್ಣ ನಿಂದಕರನ್ನ, ಆ ಪುಂಡರನ್ನ ಷಂಡ ನಾಮರ್ದ ನಿರ್ಲಿಂಗಿ ನಪುಂಸಕ ಎಂದು ಘೋಷಿಸುತ್ತೇವೆ ಚಾಣಕ್ಯ ನೀತಿಯಿಂದ ಎಂದು ಪಣ ತೊಟ್ಟೆವು. ಹಾಗಾಗಿ ನಮ್ಮ ಕಣ್ಣಿಗೆ ಬಿದ್ದ ಇಂದಿನ ಹೆಣ್ಣ ನಿಂದನೆ ಸಾನ್ವಿ ಎನ್ನುವ ಹೆಣ್ಣು ಮಗಳದ್ದು. ಆಕೆಯನ್ನು ಗೌರವಿಸುತ್ತಾ, ಆಕೆ ಹೆಣ್ಣ ನಿಂದಕರನ್ನ ಖಂಡಿಸುತ್ತಾ ಮತ್ತೊಮ್ಮೆ ಅವರೆಲ್ಲ ಷಂಡ ನಿರ್ಲಿಂಗಿ ನಾಮರ್ದ ನಪುಂಸಕರೆಂದು ಘೋಷಿಸುತ್ತಿದ್ದೇವೆ.
ಹಿಂದೆ ಕಿಚ್ಚ ಸುದೀಪನೂ ಅಲ್ಲದೆ ದರ್ಶನ್ ಅಭಿಮಾನಿಗಳು ಕೂಡ ಈ ತಪ್ಪನ್ನ ಎಸಗಿದ್ರು. ಇವರು ಮಾಡಿದ ತಪ್ಪನ್ನ ಖಂಡಿಸದಿರುವ ತಪ್ಪಿಗಾಗಿ ಯಾವುದೋ ಬೇರೆ ಕಾರಣಗಳಿಂದ ತನ್ನ ಮನೆಯ ಹೆಣ್ಣನ್ನೇ ನಿಂದಿಸಿದವರನ್ನ ಕೊಲ್ಲುವಂತಾಗಿ ಜೈಲು ಸೇರಿದ ಆತ. ಒಂದು ಹೆಣ್ಣ ನಿಂದನೆಯ, ಹೆಣ್ಣ ಶೋಷಣೆಯ, ಅತ್ಯಾಚಾರದ ವಿರುದ್ಧ ಹೋರಾಡಿ ಆ ಹೆಣ್ಣಿನ ಪರವಾಗಿ ಹೋರಾಡಿದ ಕಾರಣದಿಂದ ಇತ್ತೀಚೆಗೆ Ahoratra ಜೈಲಿಗೂ ಹೋಗಿ ಬಂದ 15 ದಿವಸ. ಆಗ ಆ ನಟನ ಪಕ್ಕದ ರೂಮಲ್ಲೇ ಇರುವಂತಾಯಿತು. ಆ ಗೋಳು ಯಾರಿಗೂ ಬೇಡ. ಆ ಜೈಲು ಶಿಕ್ಷೆ ವರ್ಷಗಳಿಂದ ಅನುಭವಿಸ್ತಾ ಇರೋದು. ನಿಮ್ಮ ನಿಮ್ಮ ನಾಯಕರು ಸುಖವಾಗಿರ್ಬೇಕು ಅಂದ್ರೆ ನೀವು ತಪ್ಪು ದಾರಿ ಹಿಡಿಬೇಡಿ ಅಭಿಮಾನಿಗಳೇ. ಈ ರೀತಿ ದುಷ್ಟ ಹೆಣ್ಣ ನಿಂದನೆಗಳು ಮಾಡಿ ನಿಮ್ಮ ನಾಯಕರನ್ನ ಬಲಿ ಮಾಡಬೇಡಿ. ನಿಮ್ಮ ತಪ್ಪಿಗೆ ಅವರು ಶಿಕ್ಷೆ ಪಡುವಂತೆ ಆಗಬೇಡಿ, ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ Karnataka ದ ನಾಯಕ ನಟರೆಲ್ಲ ಅಲರ್ಟ್ ಆಗಿ ನಿಮ್ಮ ಅಭಿಮಾನಿಗಳು ಮಾಡುವ ಹೆಣ್ಣ ನಿಂದನೆಯನ್ನು ನೀವು ತಡಿದೇ ಇದ್ರೆ ಕಡೆಗೆ ನಿಮ್ಮ ಮನೆಯ ಹೆಣ್ಣುಗಳನ್ನು ನಿಂದಿಸುವಂತಾಗ್ತಾರೆ ಇವರು. ಆದರೆ Ahoratra ನ ಸ್ತ್ರೀ ರಕ್ಷಾ ಸಂಘಟನೆ ಯಾವತ್ತೂ ಸರ್ವದಾ ಯಾವುದೇ ಮನೆಯ ಹೆಣ್ಣ ನಿಂದನೆಗೆ ವಿರುದ್ಧ ನಿಂತುಕೊಂಡು ಆ ಹೆಣ್ಣ ರಕ್ಷಣೆಗೆ ಪಣ ತೊಡುತ್ತಾನೆ. ನಾವೆಲ್ಲ ಪಣ ತೊಡ್ತೀವಿ. ಸ್ತ್ರೀ ರಕ್ಷಕರು ಆ ರೀತಿ ತಯಾರಾಗಿದ್ದಾರೆ. ಇತ್ತೀಚೆಗೆ ನಮ್ಮ ಹೋರಾಟದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣ ನಿಂದನೆಗಳು ಕಡಿಮೆ ಆಗಿತ್ತು. ಆದರೆ ಈ ಯುದ್ಧ ಸನ್ನದ್ಧ ಬದ್ಧ ಎಂಬ ನಿಮ್ಮ ಹೋರಾಟದಲ್ಲಿ ನಿಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಸಫರ್ ಆಗುವಂಗಾಗ್ತಾ ಇದೆ. ಹಿಂದೆ ಒಂದು ನೀತಿ ಇತ್ತು. ಈ ಒಂದು ಆರಕ್ಷಕ ಡಿಪಾರ್ಟ್ಮೆಂಟ್ ಕೂಡ ಯಾರಾದರೂ ರೌಡಿಸಂ ಮಾಡಿದ್ರೆ ಅವನನ್ನ ಹಿಡಿತಿದ್ರು ವಿನಃ ಅವ್ರ ಮನೆಯವರನ್ನ ಕಾಡ್ತಿರ್ಲಿಲ್ಲ. ರೌಡಿಗಳು ಕೂಡ ಅವರವರ ದ್ವೇಷ ಆ ವ್ಯಕ್ತಿಯ ಮೇಲೆ ತೋರಿಸ್ತಿದ್ರು ವಿನಃ ಆ ವ್ಯಕ್ತಿಯ ಮನೆಯ ಹೆಣ್ಣಿಗೇನಾದರೂ ತೊಂದರೆ ಆದರೆ ಅವ್ರ ಪರ ನಿಂತ್ಕೋತಾ ಇದ್ರು. ಅದಕ್ಕಿಂತ ಕೀಳಾದ ಬದುಕು ನಿಮ್ದಾಗ್ಬಿಟ್ಟಿದೆ. ಯಾರನ್ನಾದ್ರೂ ಬಾಯಿ ಮುಚ್ಚಬೇಕು ಅಂದ್ರೆ ಅವ್ರ ಮನೆ ಹೆಣ್ಣುಗಳನ್ನ ಛೇಡಿಸುವುದು, ಅಪಮಾನಿಸುವುದು, ನಾಚಿಕೆ ಕೆಟ್ಟ ಬದುಕುಗಳಿಂದ ಆಚೆ ಬನ್ನಿ. 22 ಲಕ್ಷ ಜನರು ಒಟ್ಟಿಗೆ ಒಬ್ಬಂಟಿ Ahoratra ನ ಎದುರಿಸಲಾಗದೆ ಹೇಡಿಗಳಂತೆ ಕಿಚ್ಚ ಸುದೀಪ್ ಅಭಿಮಾನಿಗಳು ಮನೆಯ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿದ್ರು. ಅದರ ಫಲ ಕಡೆಗೆ ಅವ್ರ ಮನೆಗೆ ಬರುತ್ತೆ. ಅದು ಒಳ್ಳೇದಲ್ಲ. ನಾವಿದ್ದೇವೆ, Karnataka ದ ಯಾವುದೇ ಹೆಣ್ಮಗು ತೊಂದರೆಗೀಡಾದಲ್ಲಿ ನಾವಿದ್ದೇವೆ ಎಂದು ಘೋಷಿಸುತ್ತಾ ಧನ್ಯವಾದ. ಸ್ತ್ರೀರಕ್ಷಾ Ahoratra.